ಇನ್ನೂ ಅಜೆಂಡಾ ನೋಡಿಲ್ಲ ಗಾಣೆ ಕ್ಯಾಬಿನೆಟ್ ಅಜೆಂಡಾ ನಾವೇ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಸೋಷಿಯೋ ಎಕನಾಮಿಕಲ್ ಸರ್ವೆ ಮಾಡಿಸಿದ್ದೀವಿ ಕಾಂಗ್ರೆಸ್ ಪಾರ್ಟಿ ಎ ಐ ಸಿ ಸಿ ಕೂಡ ಜಾತಿ ಕನ್ನಡ ಗಣಪತಿ ಆಗಬೇಕು ಜನ ಹೇಗೆ ಬದುಕ್ತಾ ಇದ್ದಾರೆ ಪ್ರತಿಯೊಬ್ಬ ಪ್ರಜೆನು ಅಲ್ಲರಿಗೂ ಗೊತ್ತಾಗಬೇಕು ಅದರ ಮೇಲೆ ನಮ್ಮ ಯೋಜನೆ ಮತ್ತು ಹಣಕಾಸಿನ ವಿನಿಯೋಗ ಆಗಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದೆ ಅಜೆಂಡಾ ಬಂದಿಲ್ಲ ಇನ್ನು ನಾನು ನಾಳೆ ಇಡ್ತೇವೆ ಇಲ್ವೋ ಅಂತ ಬಟ್ ನಾವು ಜಾತಿ ಗಣತಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಸಮಿತಿ ಮಾಡಿ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ವರದಿ ಸಿದ್ಧ ಆಗಿದೆ ಇಲ್ಲ ಇದು ಹಳೆ ವಿಷಯ ಹೊಸದೇನಲ್ಲ ಈಗ ಆಲ್ರೆಡಿ ಹಿಂದೆ ಎರಡು ಸಾವಿರದ ಹದಿಮೂರು ಹದಿನೆಂಟರಿಂದಾಗೆ ಸಿದ್ದರಾಮಯ್ಯರು ಮುಖ್ಯಮಂತ್ರಿಯಾಗಿದ್ದ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ ಆ ನಂತರ ಈಗ ನಮ್ಮ ಹೆಗ್ಡೆಯವರು ಅದನ್ನು ಮುಂದುವರಿಸಿದ್ದಾರೆ ಅದು ಒಂದು ಸೋಷಿಯೋ ಎಕನಾಮಿಕಲ್ ಸರ್ವೆ ಯಾರು ಪರಾನೂ ಇಲ್ಲ ಯಾರು ವಿರೋಧನೂ ಇಲ್ಲ ಸೋಶಿಯೋ ಎಕನಾಮಿಕಲ್ ಸರ್ವೆ ಆಫ್ ದಿ ಪೀಪಲ್ ಆಫ್ ದಿ ಸ್ಟೇಟ್ ಮಾಡಿದ್ದಾರೆ ಇದು ಹೊಸ ವಿಷಯ ಅಲ್ಲವೇ ಇಲ್ಲ ಡೈವರ್ಟ್ ಮಾಡೋ ಪ್ರಶ್ನೆನೂ ಇಲ್ಲ ಏನು ಖಾಲಿನೂ ಇಲ್ಲ ಅನವಶ್ಯಕವಾಗಿ ಕುರ್ಚಿ ಕಂಟಕ ಕುರ್ಚಿ ಅಲ್ಲಿ ಭದ್ರವಾಗಿದೆ ಕಂಟಕ ಅನ್ನೋದು ಇಲ್ವೇ ಇಲ್ಲ ಎಲ್ಲಿದೆ ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಸಿದ್ದರಾಮಯ್ಯವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ ಅವ್ರು ಆಡಳಿತ ಮಾಡ್ತಾ ಇದ್ದಾರೆ ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ ಈ ವಿಷಯಗಳು ಹೈಕಮಾಂಡ್ ಹಂತದಲ್ಲಿ ತೀರ್ಮಾನಗಳು ನಮ್ಮ ತೀರ್ಮಾನ ನಮ್ಮಂತಲ್ಲ ಇವೆಲ್ಲವೂ ಅಲ್ಲಿ ಹೈಕಮಾಂಡ್ ಅಂತ ತೀರ್ಮಾನ ಆಗೋ ಸಬ್ಜೆಕ್ಟ್ಗಳು ದೇ ಆರ್ ನಾಟ್ ದ ಸಬ್ಜೆಕ್ಟ್ ಬಿ ಡಿಸೈಡೆಡ್ ಇನ್ ದಿ ಸ್ಟೇಟ್ ಎಲ್ಲ ವಿಷಯಗಳನ್ನ ಹೈಕಮಾಂಡು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಯಾವ ರೇಸು ನಡೀತಾ ಇಲ್ಲ ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟ ಆಗಿದೆ ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ ಈಗ ರೇಷು ಇಲ್ದೇನೆ ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು ಯಾವಾಗ ಸರ್ ದಲಿತ ಸಿಎಂ ಕಾಂಗ್ರೆಸ್ನಲ್ಲಿ ಯಾವಾಗ ಸರ್ ಆ ಥರ ಅವಕಾಶ ಸಿಗೋದಿಲ್ಲ ಅಲ್ಲ ಎಲ್ಲರೂ ಆಗಬೇಕು ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅದಿಲ್ಲ ಇಪ್ಪತ್ತೆಂಟು ಆದ್ಮೇಲೆ ನೋಡೋಣ ಅದು ನೋಡೋಣ ನೋಡಿ ಅದು ಬಿಲ್ಡಿಂಗು ಅದಕ್ಕೊಂದು ಲೈಫ್ ಇರುತ್ತೆ ಲೈಫು ಸೇಫ್ ಸೇಫಾಗಿದೆ ಇಲ್ಲು ಅಂತ ನೋಡಬೇಕು ಮೊದಲು ಜನಗಳ ಲೈಫ್ ಇಂಪಾರ್ಟೆಂಟು ಅಲ್ವಾ ಅದನ್ನು ಹೊಡೆದಾಕು ಖಾಲಿ ಮಾಡಬೇಕು ಇದ್ದವ್ರಿಗೆ ಹೋಗಿ ಬೆಳಸಬೇಕಿದ್ ಯಾವ ಉದ್ದೇಶನೂ ಇರಲ್ಲ ಅದರ ಬಿಲ್ಡಿಂಗನ್ನು ಲೈಫ್ ಲೈಫ್ ಇದೆಯಲ್ಲ ಜೀವನ ಆಗಲೇ ಇದೆ ನಾವೇ ಹೋಗಿ ನೋಡಿ ಎರಡು ಮೂರು ಸಲ ನೋಡಿದ್ದೀವಿ ಅದನ್ನು ಡೆಮಾಲಿಷ್ ಮಾಡಿ ಅಂತ ಕೋರ್ಟು ಹೇಳಿದ್ದಾರೆ ಮತ್ತು ಕೋರ್ಟ್ಗೆ ಒಂದು ಹೋಗಿದ್ದಾರೆ ಅಪೀಲು ಅಲ್ಲಿ ತಾಂತ್ರಿಕ ಸಮಿತಿಗಳು ಏನು ವರದಿ ಕೊಡ್ತವೆ ಅದಾದ ಮೇಲೆ ಕ್ರಮರಾಜ್ಲೋರ್ ಆದರೆ ನಮ್ಮ ಉದ್ದೇಶ ಇದರಲ್ಲಿ ಯಾವುದೇ ಇದನ್ನು ಅಜೆಂಡ ಇಲ್ದೇನೆ ಅವು ಸರಿಯಾಗಿ ಆಗಬೇಕು ಜನಗಳಿಗೆ ತೊಂದರೆ ಆಗಬಾರ್ದು ಆ ಹೆರಿಟೇಜ್ ಸ್ಟ್ರಕ್ಚರ್ನ ಉಳಿಸ್ಕೊಂಡು ಹೆರಿಟೇಜ್ ಸ್ಟ್ರಕ್ಚರ್ ಉಳಿಸ್ಕೊಂಡು ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಎರಡು ಮೂರು ಸಾರಿ ಬಜೆಟ್ ಅಲ್ಲಿ ಹೇಳಿದ್ವಿ ಈಗ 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 ಮೊನ್ನೆ ಎಲ್ಲ ಒಂದು ಚರ್ಚೆ ಮಾಡಿದ್ದಾರೆ ಮೀಟಿಂಗ್ ಮಾಡಿದ್ದೀವಿ ಮೈಸೂರು ಜಿಲ್ಲೆ ಸಮಗ್ರ ಅಭಿವೃದ್ಧಿ ಸಂಬಂಧಪಟ್ಟಾಗೆ ನಮ್ಮ ಶಾಸಕರು ಅಧಿಕಾರಿಗಳ ಜೊತೆಯಲ್ಲಿ ಅದರಲ್ಲಿ ಲ್ಯಾಂಡ್ ಸ್ಟೋನ್ ಬಿಲ್ಡಿಂಗು ಮತ್ತು ಜೋರಾಜ್ ಅರ್ಸ ಮಾರ್ಕೆಟು ಕೂಡ ಆಯಿತು ಒಡೆಯರವರು ಕೂಡ ಅಲ್ಲಿ ಭಾಗವಹಿಸಿದರು ಎಲ್ಲ ಸಕಾರಾತ್ಮಕ ಚರ್ಚೆ ಮಾಡಿದ್ದಾರೆ ಜನಗಳಿಗೆ ಅನುಕೂಲ ಆಗಬೇಕು ಮತ್ತು ಆ ಬಿಲ್ಡಿಂಗ್ನ ಲೈಫ್ ಸ್ಪ್ಯಾನ್ ಇನ್ನೊಂದು ನೂರು ವರ್ಷ ಬರಬೇಕು ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನೂ ಸಬ್ಜೆಕ್ಟು ಉಳಿದಿಲ್ಲ ರಾಜಕೀಯ ಮಾಡೋದು ಬಿಟ್ಟರೆ ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ ಸಂವೈಧಾನಿಕವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು ಅದು ಬಿಟ್ಬಿಟ್ಟು ಇಲ್ಲೇದು ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು ದೇವ ಫೇಲ್ಡ್ ಸರ್ ಇನ್ನು ಅಪೋಸಿಷನ್ ಪಾರ್ಟಿ ಅಂತ ಹೇಳ್ಬೇಕಾಗುತ್ತೆ ನಾ ಹೇಳಿದ್ನಲ್ಲ ಪೊಲಿಟಿಕಲಿ ಐದರ್ ದೇವ್ ನಾಟ್ ಮೆಚ್ಯೂರ್ಡ್ ನಾರ್ ದೇವ್ ಗಾಟ್ ರೆಸ್ಪಾನ್ಸಿಬಿಲಿಟಿ ಎಸ್ ಎ ಪೊಲಿಟಿಕಲ್ ಪಾರ್ಟಿ ಟು ವರ್ಕ್ ಫಾರ್ ದಿ ಪೀಪಲ್ ಅಂಡ್ ಸ್ಟೇಟ್ ಸರ್